ನಮಸ್ಕಾರ. ನೀವೇನಾದರೂ ಜಿಲ್ಲಾಧಿಕಾರಿಗಳು, DC ಆಗಿರೋದು, IAS, KAS, assistant commissioner, district commissioner, DC, ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ CBI, COD, SIT, special investigation team, lawyer ಆಗಿರೋದು, ಜಡ್ಜ್ ಆಗಿರೋದು ಎಲ್ಲ ಆಲ್ಮೋಸ್ಟ್ ಆಲ್ ಇದೇ ರಾಶಿ ಬರ್ತವೆ. ನೋಡ್ಕೊಳ್ಳಿ ಬೇಕಿದ್ದರೆ. ಮೇಷರಾಶಿ, ವೃಶ್ಚಿಕ ರಾಶಿ, ಧನುರ್ರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿ, ಈ ರಾಶಿಯಲ್ಲೇ ಆಲ್ಮೋಸ್ಟ್ ಆಲ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಇರ್ತಾರೆ. ಜಿಲ್ಲಾಧಿಕಾರಿಗಳು DC ಆಗಿರ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಆಗಿರೋದು, IPS ಆಗಿರೋದು, ಲಾಯರ್ಸುಗಳು, ಜಡ್ಜು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಇದೇ ರಾಶಿಯಲ್ಲಿ ಬರ್ತಾರೆ. ಚೆಕ್ ಮಾಡ್ಕೊಳ್ಳಿ. ನಮಸ್ಕಾರ.